ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸುಮಾರು ಐದು ವರ್ಷ ತಿಂಗಳುಗಳಿಂದ Naa Kanda Bharat YouTube ಚಾನಲ್ನ ಪ್ರಾರಂಭ ಆಗಿ ಸುಮಾರು ಸಾವಿರದ ಎರಡುನೂರ ಐವತ್ತಕ್ಕೂ ಹೆಚ್ಚು ಜನರು ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಾಗೆ ಸುಮಾರು ನಾಲ್ಕುನೂರ ಐವತ್ತು ತಾಸುಗಿಂತಲೂ ಹೆಚ್ಚು ವಿಡಿಯೋಗಳು ರನ್ ಆಗಿದೆ. ಇನ್ನು ಏಳು ತಿಂಗಳಲ್ಲಿ ಸುಮಾರು ಮೂರು ಎರಡು ಸಾವಿರದ ಐದುನೂರು ತಾಸು ವಿಡಿಯೋ ರನ್ ಆಗಬೇಕು. ಅದಕ್ಕಾಗಿ ಒಂದು ಒಳ್ಳೊಳ್ಳೆ ವಿಡಿಯೋ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ಡಿಫ್ರೆಂಟಾಗಿ ಒಂದು ವಿಡಿಯೋ ಕೊಡಬೇಕಂತ ಯೋಚನೆ ಮಾಡಿದ್ದೀನಿ. ನನ್ನ ಬಗ್ಗೆ ಒಂದು ಎಲ್ಲರಿಗೂ ಒಂದು ಏನಂತ ಇದ್ದಾರೆ ನನ್ನ ಪರಿಚಯದವರು, ಕೇವಲ ದೇವಸ್ಥಾನಗಳು ಮತ್ತು ಕೋಟೆಗಳು ಈ ಥರದ್ದನ್ನೇ ವಿಷಯ ತೋರಿಸ್ತಾ ಇದ್ದೆ, ಒಂದು ಸ್ವಲ್ಪ ಚೇಂಜ್ ಮಾಡು ಅಂತಂದಲೇ ಒಂದು ಸರಿ ಚೇಂಜ್ ಮಾಡೋಣ ಅಂಥೇಳಿ ಒಂದು ಆಣೆಕಟ್ಟದ ಬಗ್ಗೆ ಒಂದು ವಿಷಯ ಹೇಳ್ಕ ಬಂದಿ ಬಂದಿದ್ದೀನಿ. ನಿಮ್ಗೆ ಗೊತ್ತಿರುವಂತೆ ಖಾನಾಪುರ ತಾಲೂಕಿನ ಕಣಕುಂಬಿಯಲ್ಲಿ ಹುಟ್ಟಿದಂಥ ಮಲಪ್ರಭಾ ನದಿ ಹರಿದು ಬಂದು ಕೂಡಲು ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿಗೆ ಸಂಗಮ ಆಗುತ್ತೆ. ಈ ನದಿಯ ಮಧ್ಯದಲ್ಲಿರುವಂಥ ಮಧ್ಯದಲ್ಲಿರುವಂಥ ಒಂದು ವಿಶೇಷ ಸ್ಥಳ ಇದು. ಸವದತ್ತಿ ಹತ್ತಿರ ಇರುವಂಥ ನವಿಲು ತೀರ್ಥ ಅಂತ ಒಂದು ಸ್ಥಳದಲ್ಲಿ ಇದೆ. ಈ ನವಿಲು ತೀರ್ಥದ ವಿಶೇಷತೆ ಏನು ಮತ್ತು ಯಾಕೆ ಇದನ್ನು ನವಿಲು ತೀರ್ಥ ಅಂತಾರೆ ಅನ್ನೋದು ಜಾನಪದ ಕಥೆಯನ್ನು ಹೇಳುವ ಬಗ್ಗೆ ಹೊತ್ತು ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಎಲ್ಲ ವಿಶೇಷಗಳನ್ನು ಬರುತ್ತೆ ನೋಡಿ. ಈಗ ನವಿಲು ತೀರ್ಥನ ಉದ್ಯಾನವನಕ್ಕೆ ಬಂದಿದ್ದೀನಿ. ಪ್ರವೇಶದ್ವಾರದಿಂದ ಬಂದು ಉದ್ಯಾನವನಕ್ಕೆ ನೋಡೋದು. ಇದು ಶಂಕರ್ ಉದ್ಯಾನವನ ಅಂತ ಚೆನ್ನಾಗಿದೆ ಗಾರ್ಡನು. ಹಾಗೆ ಇಲ್ಲಿ ರೇಣುಕಾ ಸಾಗರ ಅಂದರೆ ಮಲಪ್ರಭಾ ಜಲಾಶಯದ ನೀರು ನೀರು ನಿಂತಿದೆ ಇಲ್ಲಿ. ಡಿಫ್ರೆಂಟ್ ಆಗಿರ್ಲತ್ತ ಈ ಸರಿ ಗಾರ್ಡನ್ ತೋರಿಸ್ತಾ ಇದ್ದೀನಪ್ಪ ಎಲ್ಲರಿಗೂ. ಎಲ್ಲರಿಗೂ ನನ್ನ ಮೇಲೆ ಒಂದು ಆರೋಪ ಇದೆ, ಬರೀ ಹಳೆ ದೇವಸ್ಥಾನಗಳು, ಬರೀ ಕೋಟೆಗಳು ಬಿದ್ದು ಅದು ಕೋಟೆಗಳು ಕಿತ್ತು ಅದು ದೇವಸ್ಥಾನಗಳು ತೋರಿಸ್ತಾ ಇದ್ದಾನೆ ಹೇಳಿ. ಅದಕ್ಕೆ ಸ್ವಲ್ಪ ಚೇಂಜ್ ಇರಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಹೇಗಿದೆ ಬೃಹತ್ತಾದ ಮರದ ಮರ, ಶಂಕರ ಉದ್ಯಾನವನ. ಹೀಗೆ ಕೆಳಗೆ ಇದು ರಸ್ತೆ ಮೂಲಕ ಹೋದರೆ ನವಿಲು ತೀರ್ಥ ಅಂತ ಹೆಸರು. ಇದಕ್ಕೆ ರೇಣುಕಾ ಸಾಗರ ಅಂತ ಕರೀತಾರೆ, ಮಲಪ್ರಭಾ ಜಲಾಶಯ ಅಂತಲೂ ಕರೀತಾರೆ. ಮೂರ್ನಾಲ್ಕು ಹೆಸರುಗಳನ್ನು ಕರೆಯುವಂಥ ಈ ಸ್ಥಳಕ್ಕೆ ಬಂದಿದ್ದೀನಿ ನೋಡಿ. ಇದೇ ಮಾರ್ಗವಾಗಿ ಹೋಗಬೇಕು. ಸಾಕಷ್ಟು ಸರಿ ಈ ರಸ್ತೆಗೆ ಬಂದು ಹೋಗಿದ್ದೀನಿ ನಾನು. ಇಲ್ಲಿ ಉದ್ಯಾನಕ್ಕೆ ಹೋಗ್ಲಿಕ್ಕೆ ಬಂದಿದ್ದೀನಿ. ಇದು ಸುಮ್ಮನೆ ಯೂಟ್ಯೂಬ್ ಚಾನಲ್ ಸುಮ್ಮನೆ ಬಂದಿದ್ದೀನಿ. ನಡಿಬೇಕಾದ್ರೆ ಸೆಕಾಕತ್ರಪ್ಪ, ಯಾರೇನು ತಿಳ್ಕೊಬೇಡ್ರಿ.
ನವಿಲು ತೀರ್ಥ ಜಲಾಶಯಕ್ಕೆ ಸ್ವಾಗತ ಸುಸ್ವಾಗತ. ಇಲ್ಲಿ ಬೋರ್ಡ್ ಇದೆ ನೋಡಿ. ಇದು ನವಿಲು ತೀರ್ಥ ಜಲಾಶಯದ ಒಂದು ಕಟ್ಟಡದ ಒಂದು ಸ್ಥಳ. ಇದು ಎಸ್ ಜಿ ಬಾಳೆಕುಂದ್ರಿ ಅಂಥೇಳಿ ನೀರಾವರಿ ತಜ್ಞರು ಅಂತ ಇವ್ರದ್ದು ಒಂದು ಪ್ರತಿಭೆ ಮಾಡಿದ್ದಾರೆ. ಇದು ನೂರನೇ ವರ್ಷದ ಅವರ ಜನ್ಮದಿನ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇದು ನವಿಲು ತೀರ್ಥದ ಅಂದರೆ ರೇಣುಕಾ ಸಾಗರ ಜಲಾಶಯದ ಸುತ್ತಮುತ್ತಲಿರುವ ಪ್ರದೇಶ. ಅತಿ ಕಡಿಮೆ ಸ್ಥಳದಲ್ಲಿರುವಂಥ ಚಿಕ್ಕ ಡ್ಯಾಮು ಇದು. ಇದು ಮಲಪ್ರಭಾ ಜಲಾಶಯ ಪ್ರಮುಖವಾದ ಗೇಟ್ಗಳು, ನಾಲ್ಕು ಗೇಟ್ಗಳು ಒಳಗೊಂಡಂತೆ. ಈಗ ಬೇಸಿಗೆ ಇರೋದ್ರಿಂದ ಸ್ವಲ್ಪ ನೀರು ಕಡಿಮೆ ಇರೋದು ಅಂದರೆ ಸ್ವಲ್ಪ ನೀರಿನ ಹರಿವು ಕಡಿಮೆ ಇದೆ. ಈ ಜಲಾಶಯಕ್ಕೆ ಮತ್ತು ಈ ನದಿಗೆ ಒಂದು ಕಟ್ಟುಕತೆ ಅಂತ ಇದೆ. ಕಾಲ್ಪನಿಕ ಕಥೆ ಅನ್ಬೋದು, ಕಟ್ಟುಕತೆ ಅನ್ಬೋದು, ಅಥವಾ ಜಾನಪದ ಕಥೆನೂ ಅನ್ಬೋದು. ಇದಕ್ಕೆ ಯಾವುದೇ ಆದರೂ ಸರಿ ಈ ಕತೆ ಒಂದು ಇದೆ. ಮಲಪ್ರಭಾ ಜಲಾಶಯ ನೀರು ನದಿಯು ದಂತಕ ಜಾನಪದ ಕಥೆಯ ಪ್ರಕಾರ ಈ ಮಲಪ್ರಭಾ ನದಿಯು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿ ಗ್ರಾಮದಲ್ಲಿ ಈ ನದಿ ಉಗಮ ಸ್ಥಾನ. ಈ ನದಿ ಅಲ್ಲಿ ಉಗಮಿಸಿದ ನಂತರ ಖಾನಾಪುರ್ ಹಾಗೆ ಬೈಲಹೊಂಗಲ ಹತ್ರ ನಯಾನಗರ, ಎಂ ಕೆ ಹುಬ್ಬಳ್ಳಿ, ಇನ್ನೂ ಅನೇಕ ಪ್ರಮುಖ ನಗರದ ಒಂದು ಕೆಲವೊಂದು ಗ್ರಾ ಊರುಗಳ ಹತ್ತಿರ ಪಕ್ಕದಲ್ಲಿ ಹಾದು ಇಲ್ಲಿ ಬರುತ್ತೆ. ಇಲ್ಲಿ ಬಂದಾಗ ಈ ಬೆಟ್ಟಕ್ಕೆ ಈ ಬೆಟ್ಟಕ್ಕೆ ಬಂದು ನೀರು ತಾಗತ್ತೆ. ಆದರೆ ಇಲ್ಲಿ ಒಂದು ನವಿಲು ಈ ಬೆಟ್ಟದ ಮೇಲೆ ಕುತ್ಕೊಂಡು ಏನು ಹೇಳುತ್ತೆ ಅಂದರೆ, ನದಿ ನೀರು ವಾಪಸ್ ಹೋಗುತ್ತೆ, ಬೆಟ್ಟಕ್ಕೆ ನೀರು ಬಂದು ಬಡಿದು ವಾಪಸ್ ವಾಪಸ್ ಹೋಗುತ್ತೆ. ಇದನ್ನು ನೋಡಿದಂಥ ಪಕ್ಕ ಅಲ್ಲಿ ಈ ಬೆಟ್ಟದ ಮೇಲೆ ಕೂತಂಥ ಒಂದು ನವಿಲು ಹಪಾಶೆ ಮಾಡಿ ನಗುತ್ತೆ. ಏನಂತಂದರೆ, ಬೆಟ್ಟಕ್ಕೆ ಹೆದರಿ ಬೆಳವಕ್ಕೆ ಸೇರಿದಳು ಗಂಗೆ ಅಂತ ಒಂದು ಮಾತು ಹೇಳುತ್ತೆ. ಗಂಗೆ ಅಂದರೆ ಕೇವಲ ಗಂಗಾ ನದಿಯಲ್ಲ, ಎಲ್ಲೇ ಹರಿತಾ ಇದ್ರೂ ಸಹಿತ, ಅದು ಯಾವುದೇ ನದಿಯಾಗಿದ್ದರೂ ಸಹಿತ, ಕೃಷ್ಣೆ, ಗೋದೆ, ತು ಮಲಪ್ರಭಾ, ತ ಘಟಪ್ರಭೆ, ತ ತುಂಗಾ, ನರ್ಮದೆ, ಸಿಂಧು, ಯಾವುದೇ ನದಿ ಆದರೂ ಅದಕ್ಕೆ ಗಂಗಾ ನದಿ, ಗಂಗೆ ಅಂತ ಹೇಳ್ತಾರೆ. ಹಾಗೆ ಈ ನದಿಗೂ ನೀರಿಗೂ ಆ ನವಿಲು ಏನಂತಂದರೆ ಗಂಗೆ ಅಂತ ಹೇಳ್ತಾಳೆ. ಗ ಬೆಟ್ಟಕ್ಕೆ ಹೆದರಿ ಬೆಳವಕ್ಕೆ ಅಂದರೆ ತಗ್ಗಿಗೆ ಸೇರ್ತಾಳೆ ಗಂಗೆ ಅಂತ ಅಪಹಾಸ್ಯ ಮಾಡಿ ನಕ್ಕಿದ್ದಕ್ಕಾಗಿ ಸಿಟ್ಟಿನಿಂದ ಗಂಗಾದೇವಿಯು ಈ ಬೆಟ್ಟವನ್ನು ಒಡ್ಕೊಂಡು ಈ ಜಾಗದಲ್ಲಿ ರನ್ ಜಾಗ ಒಡ್ಕೊಂಡು ಕಿಶಿಂದ ದಾಟಿ ಹೋದಳು ಅಂತ ಒಂದು ಒಂದು ಜಾನಪದ ಕಥೆ ಇದೆ. ಆ ಕಥೆ ಪ್ರಕಾರ ಇದಕ್ಕೆ ನವಿಲು ತೀರ್ಥ ಅಂತ ಹೆಸರು ಹೇಳ್ತಾರೆ. ಇದು ನವಿಲು ತೀರ್ಥದ ಒಂದು ಕಥೆ. ಆದರೆ ಇನ್ನೊಂದು ಇಲ್ಲಿ ಇಲ್ಲೆಲ್ಲ ತಿರುಗಾಡಿದ್ರು ನಾವು ಒಂದು ಟೈಮ್ದಾಗ. ಈ ನಿಮಗೆ ಅಲ್ಲೊಂದು ದೇವಸ್ಥಾನ ತೋರಿಸ್ತೀನಿ ನೋಡಿ, ಇದ್ರದ್ದು ಒಂದು ಕಥೆ ಇದೆ ಸಣ್ಣದೊಂದು. ಈ ದೇವಸ್ಥಾನ ಇದೆ ನೋಡಿ. ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನಕ್ಕೆ ಸುಮಾರು ಒಂದು ಎಂಟು ವರ್ಷದ ಹಿಂದ್ಗಡೆ ನಾವು ಗೋಕಾಕದಿಂದ ಸಾಕಷ್ಟು ಆರ್ ಎಸ್ ಎಸ್ನ ಕೆಲವು ಹಿರಿಯ ಕಾರ್ಯಕರ್ತರು ಮತ್ತು ಜಾಗೃತ ಕಾರ್ಯಕರ್ತರು ಒಂದು ಬೈಠಕ್ ಇತ್ತು. ಈ ಬೈಠಕ್ ಬಂದಾಗ ಆ ದೇವಸ್ಥಾನದ ಮೇಲೆ ಯಾರ್ಯಾರೋ ಬಂದು ತಮ್ಮ ತಮ್ಮ ಹೆಸರುಗಳನ್ನು, ತಮ್ಮ ಯಾರಿಗೋ ಬೇಕಾದವ್ರ ಹೆಸರುಗಳನ್ನೆಲ್ಲ ಬರ್ಬರ್ದು ಬಿಟ್ಟು ಹೋಗಿದ್ರು. ಆದರೆ ನಮ್ಮ ಒಬ್ಬ ಕಾರ್ಯಕರ್ತರಂತ ಸುನಿಲ್ ಬೆಣ್ಣೋಡತ್ತ ಇದೆಲ್ಲ ಮಾಡಿದ್ದು ಸರಿಯಲ್ಲ ಅಂತ ವಿಚಾರ ಮಾಡಿ ಆ ದೇವಸ್ಥಾನಕ್ಕೆ ತನ್ನ ಸ್ವಂತ ದುಡ್ಡಿನಿಂದ ಸುಣ್ಣ ತಂದು ಅದಕ್ಕೆ ದೇವಸ್ಥಾನ ಎಲ್ಲ ಸುಣ್ಣ ಹಚ್ಚಿ ನಮ್ಮ ಕಾರ್ಯಕ್ರಮ ನಾವು ಮಾಡಿದರೆ ಆತ ಒಬ್ಬ ಸುಣ್ಣ ಹಚ್ಚಿ ಕಿಶಿನ ದೇವಸ್ಥಾನ ಸ್ವಚ್ಛ ಮಾಡಿದ್ದ. ಈಗ ದೇವಸ್ಥಾನ ತುಂಬ ಚೆಂದಾಗಿ ಸುಂದರವಾಗಿ ಇಟ್ಕೊಂಡಿದ್ದಾರೆ. ಯಾಕಂದರೆ ಮೊದಲು ನೋಡಿದರೆ ಬಹಳ ಅಸಹ್ಯ ಆಗಿತ್ತು, ಈಗ ತುಂಬ ಸುಂದರವಾಗಿ ಕಾಣ್ತಾ ಇದೆ ಆ ದೇವಸ್ಥಾನ. ರಾಮಲಿಂಗೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಾವು ಸುಣ್ಣ ಹಚ್ಚಿದ ನಂತರ ನಮ್ಗೆ ಸುನೀಲ್ ಬೆಣ್ಣವಾಡ ಸುಣ್ಣ ಹಚ್ಚಿದ ನಂತರ ಇದಕ್ಕೆ ಒಂದು ಒಳ್ಳೆಯ ಸ್ಥಾನ ಸಿಕ್ಕೈತೆ ಅಂತ ನಾನು ಹೇಳ್ತೀನಿ. ಇದು ನವಿಲು ತೀರ್ಥದ ಸುತ್ತಮುತ್ತಲು ಇರುವಂಥ ಪ್ರದೇಶ. ಹಾಗೆ ನವಿಲು ತೀರ್ಥದ ಬಗ್ಗೆ ನೀವು ಒಂದಷ್ಟು ವಿಷಯಗಳನ್ನು ಹೇಳಿದ್ದೀನಿ. ಸ್ನೇಹಿತರೆ, ಇಲ್ಲಿವರೆಗೆ ನಾನು ತೋರಿಸಿದಂಥ ಮಲಪ್ರಭಾ ನದಿ ಅಥವಾ ನವಿಲು ತೀರ್ಥ, ಇಂದಿರಾ ಗಾಂಧಿ ಅಣೆಕಟ್ಟು ಯಾವುದೇ ಕರೆದ್ರೂ ಸಹಿತ ಒಂದೇ. ಇದರ ಬಗ್ಗೆ ಒಂದು ವಿಡಿಯೋನ ತೋರಿಸಿದ್ದೀನಿ, ಒಂದು ಜಾನಪದ ಕಥೆಯನ್ನು ಹೇಳಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.